ರಾಜ್ಯ ಬಿಜೆಪಿಯೊಳಗೆ ಬಣಜಗಳ ಹೆಚ್ಚಾಗಿ, ಮನೆಯೊಂದು ನೂರು ಬಾಗಿಲು ಆಗಿದೆ. ಒಬ್ಬರು "ನಾನೇ ದೊಡ್ಡ ರಾಜ" ಅಂತಾರೆ, ಇನ್ನೊಬ್ಬರು "ನನ್ನ ಸಿಂಹಾಸನ ಚಿನ್ನದ್ದು" ಅಂತಾರೆ. ಆದರೆ ಜನರಿಗೆ ಗೊತ್ತು, ಈ ರಾಜರು ಒಬ್ಬರಿಗೊಬ್ಬರು ಕಿತ್ತಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ, ಜನರ ಬಗ್ಗೆ ಯೋಚನೆ ಯಾರಿಗೆ? ಪೆಟ್ರೋಲ್ ಡೀಸೆಲ್ ಬೆಲೆ ಗಗನಕ್ಕೇರಿ, ಜಿಎಸ್ಟಿ ದುಬಾರಿ, ಸೆಸ್ಗೆ ಲೆಕ್ಕವೇ ಇಲ್ಲ. ಅಗತ್ಯ ವಸ್ತುಗಳ ಬೆಲೆ ನೋಡಿದ್ರೆ ಆರ್ಥಿಕ ಸನ್ನಿವೇಶ: ಈ ಮಾತು ಪೆಟ್ರೋಲ್, ಡೀಸೆಲ್ ಬೆಲೆ ಏರಿಕೆ, ಜಿಎಸ್ಟಿ ಹಾಗೂ ಸೆಸ್ನಿಂದ ಉಂಟಾದ ದುಬಾರಿ ಬೆಲೆಗಳ ಸಮಸ್ಯೆಯನ್ನು ಒತ್ತಿ ಹೇಳುತ್ತದೆ. ಉದಾಹರಣೆಗೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಯಿಂದ ಸಾಗಾಣಿಕೆ ವೆಚ್ಚ ಹೆಚ್ಚಾಗುತ್ತದೆ, ಅದರಿಂದ ಟೊಮೆಟೊನಂತಹ ತರಕಾರಿಗಳ ಬೆಲೆಯೂ ಗಗನಕ್ಕೇರುತ್ತದೆ. ಜಿಎಸ್ಟಿ ಮತ್ತು ಸೆಸ್ನ ಬಗ್ಗೆ ಉಲ್ಲೇಖಿಸುವ ಮೂಲಕ ಸರ್ಕಾರದ ಆರ್ಥಿಕ ನೀತಿಗಳು ಜನರ ಮೇಲೆ ಹೇಗೆ ಹೊರೆಯಾಗುತ್ತಿವೆ ಎಂಬುದನ್ನು ಸೂಚಿಸಲಾಗಿದೆ. ಇದರಿಂದ ಸಾಮಾನ್ಯ ಜನರಿಗೆ ಒಂದು ಸಣ್ಣ ಖರೀದಿಯೂ ದೊಡ್ಡ ಐಷಾರಾಮದಂತೆ ಭಾಸವಾಗುತ್ತದೆ. ಕೇಂದ್ರ ಜೆಟ್ನಲ್ಲಿ ಪರಿಹಾರ? ಅದು ಬಿಜೆಪಿಗೆ ಬಜೆಟ್ ಅಂದ್ರೆ ಬರೀ ಫೋಟೋ ಸೆಷನ್ ಅಷ್ಟೇ. ಇದನ್ನೆಲ್ಲ ಮರೆಮಾಚೋಕೆ ಬಿಜೆಪಿ ರಾಜ್ಯದಲ್ಲಿ ಪ್ರತಿಭಟನೆಯ ನಾಟಕ ಆಡ್ತಿದೆ. ಮಾಧ್ಯಮಗಳಿಗೆ ಜನರ ದಿಕ್ಕು ತಪ್ಪಿಸಿ ಅಂತ ಟಾಸ್ಕ್ ಕೊಟ್ಟಿದ್ದಾರೋ ಏನೋ? ಬೆಲೆ ಏರಿಕೆಗೆ ಕೇಂದ್ರದ ಕೆಟ್ಟ ಆರ್ಥಿಕ ನೀತಿಗಳೇ ಕಾರಣ ಅಂತ ಎಲ್ಲರಿಗೂ ಗೊತ್ತು, ಆದ್ರೆ ಬಿಜೆಪಿ ಹೇಳೋದು, "ಅಯ್ಯೋ, ಇದು ಜಾಗತಿಕ ಸಮಸ್ಯೆ, ನಮ್ಮ ಕೈಯಲ್ಲಿ ಏನೂ ಇಲ್ಲ." ಆದ್ರೆ ಟ್ಯಾಕ್ಸ್ ಕಲೆಕ್ಷನ್ ಮಾತ್ರ ದೇಶೀಯ ರೆಕಾರ್ಡ್ ಬ್ರೇಕ್. ಕೆಪಿಸಿಸಿ ಸಾಮಾಜಿಕ ಮಾಧ್ಯಮ.